ನಮಸ್ಕಾರ ವೀಕ್ಷಕರೇ, ಜೆ ಬಿ ಎಂ ನ್ಯೂಸ್ಗೆ ಸ್ವಾಗತ. ನಾನು ವೀರೇಶ್ ಬಳಗೇರ್. ಕಟ್ಟಡ ಕಾರ್ಮಿಕರು ಹಾಗೂ ಇತರೆ ಕಾರ್ಮಿಕರಿಗೆ ಒಂದು ಸೇಫ್ಟಿ ಕಿಟ್ಟನ್ನು ವಿತರಿಸುವಂಥ ಕಾರ್ಯಕ್ರಮವನ್ನು ಇಂದು ಭಾರತೀಯ ಮಜ್ದೂರ್ ಸಂಘದ ಮುಖಂಡರಾದ ಪ್ರಶಾಂತ್ ಕಲಾದ್ಗಿಯವರು ಹಮ್ಮಿಕೊಂಡಿದ್ದು, ಈ ಒಂದು ಕಾರ್ಯಕ್ರಮದಲ್ಲಿ ಕಾರ್ಮಿಕ ನಿರೀಕ್ಷಕರು ಹಾಗೂ ಎಲ್ಲ ಕಾರ್ಮಿಕರು ಭಾಗಿಯಾಗಿ ಈ ಒಂದು ಸಮಾರಂಭವನ್ನು ಯಶಸ್ವಿಗೊಳಿಸಿದರು. ಈ ಕುರಿತು ಒಂದು ವರದಿ ಇದೆ, ಬನ್ನಿ ವೀಕ್ಷಿಸೋಣ. ರಾಮದುರ್ಗ ತಾಲೂಕಿನ ಕಟ್ಟಡ ಮತ್ತು ಇತರೆ ನಿರ್ಮಾಣದ ಕಾರ್ಮಿಕರಿಗೆ ಭಾರತೀಯ ಮಜ್ದೂರ್ ಸಂಘ ಹಾಗೂ ಕಾರ್ಮಿಕ ಇಲಾಖೆಯ ಸಹಯೋಗದಲ್ಲಿ ಆರ್ ಪಿ ಎಲ್ ಟ್ರೈನಿಂಗನ್ನು ನೀಡಿದ್ದು, ಟ್ರೈನಿಂಗ್ನಲ್ಲಿ ಭಾಗವಹಿಸಿದಂಥ ಎಲ್ಲ ಕಾರ್ಮಿಕರಿಗೆ ಸರ್ಟಿಫಿಕೇಟ್ ಮತ್ತು ಸೇಫ್ಟಿ ಕಿಟ್ಟನ್ನು ವಿತರಿಸುವ ಕಾರ್ಯಕ್ರಮವನ್ನು ಭಾರತೀಯ ಮಜ್ದೂರ್ ಸಂಘದ ಮುಖಂಡರಾದ ಪ್ರಶಾಂತ್ ಕಲಾದ್ಗಿ ಅವರು ಹಮ್ಮಿಕೊಂಡಿದ್ದರು. ಈ ಒಂದು ಸಮಾರಂಭದ ಅಧ್ಯಕ್ಷತೆಯನ್ನು ರಾಮದುರ್ಗದ ಕಾರ್ಮಿಕ ನಿರೀಕ್ಷಕರಾದ ನಾಗರಾಜ್ ಮಧೂರ್ ಅವರು ವಹಿಸಿಕೊಂಡಿದ್ದರು. ಮುಖ್ಯ ಅತಿಥಿಗಳಿಗೆ ಮುಖ್ಯ ಅತಿಥಿಗಳಾಗಿ ಕಾರ್ಮಿಕರಿಗೆ ಟ್ರೈನಿಂಗ್ ನೀಡಿದಂಥ ಕುಮಾರ್ ನಾಯಕ್ ಅವರು ಆಗಮಿಸಿದರು ಮತ್ತು ಭಾರತೀಯ ಮಜ್ದೂರ್ ಸಂಘದ ಗೌರವ ಅಧ್ಯಕ್ಷರಾದ ಚಿದಾನಂದ್ ದೊಡ್ಮನಿ ಅವರು ಮುಖ್ಯ ಅತಿಥಿಗಳಾಗಿ ಆಗಮಿಸಿದ್ದರು. ಈ ಸಂದರ್ಭದಲ್ಲಿ ಭಾರತೀಯ ಮಜ್ದೂರ್ ಸಂಘದ ಎಲ್ಲ ಪದಾಧಿಕಾರಿಗಳು ಸೇರಿ ಕಾರ್ಮಿಕ ನಿರೀಕ್ಷಕರಿಗೂ ಹಾಗೂ ಮುಖ್ಯ ಅತಿಥಿಗಳಿಗೂ ಸನ್ಮಾನಿಸಿ ಸತ್ಕರಿಸಿದರು. ತದನಂತರ ಕಾರ್ಮಿಕ ನಿರೀಕ್ಷಕರು ಕಾರ್ಮಿಕರಿಗೆ ಟ್ರೈನಿಂಗ್ ಸರ್ಟಿಫಿಕೇಟ್ ಹಾಗೂ ಸೇಫ್ಟಿ ಕಿಟ್ಟನ್ನು ವಿತರಿಸಿದರು. ಈ ಒಂದು ಸಮಾರಂಭದಲ್ಲಿ ಭಾರತೀಯ ಮಜ್ದೂರ್ ಸಂಘದ ಎಲ್ಲ ಪದಾಧಿಕಾರಿಗಳು, ಸದಸ್ಯರು, ನೂರಾರು ಕಾರ್ಮಿಕರು ಉಪಸ್ಥಿತರಿದ್ದರು.
ಸರ್ ಅವರು ಎಲ್ಲರೂ ಚಪ್ಪಾಳೆ ಮುಖಾಂತರ ಅವ್ರನ್ನ ವೇದಿಕೆ ಕರ್ಕೊಳ್ಳೋಣ. ಅದೇ ರೀತಿಯಿಂದ ಈ ಒಂದು ಏನು ಆರ್ ಪಿ ಎಲ್ ಟ್ರೈನಿಂಗ್ ನಮಗೆ ಬಂದು ಈ ಮೂರು ತಿಂಗಳು ನಾಲ್ಕು ತಿಂಗಳ ಹಿಂದೆ ನಮಗೆಲ್ಲ ಟ್ರೈನಿಂಗ್ ಕೊಟ್ಟು ಹೇಗೆ ಕಟ್ಟಡ ಕಾರ್ಮಿಕರ ಬಗ್ಗೆ, ಹೇಗೆ ನಾವು ಸೇಫ್ಟಿ ಬಗ್ಗೆ ಹಲವಾರು ವಿಷಯಗಳನ್ನು ಚ ಚರ್ಚೆಯಲ್ಲಿ ಮಾಡಿ ಟ್ರೈನಿಂಗ್ ಕೊಟ್ಟು ನಮಗೆಲ್ಲ ಮಾಹಿತಿ ನೀಡಿ ಈ ಒಂದು ಕಿಟ್ ಕೊಡುವ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಂಥ ಶ್ರೀಯುತ ಕುಮಾರ್ ನಾಯಕ್ ಅವ್ರನ್ನೂ ನಾವು ಈ ಕಾರ್ಯಕ್ರಮಕ್ಕೆ ಬರ್ಮಾಡ್ಕೊಳ್ಳೋಣ ಚಪ್ಪಾಳೆ ಮುಖಾಂತರ. ಇನ್ನೊಬ್ಬರು ಮುಖ್ಯ ಅತಿಥಿಗಳು, ಎರಡು ಮೂರು ತರ ಅತಿಥಿಗಳು ಆಗ್ತಾರೆ ಇವರು. ಇವ್ರು ಏನಪ್ಪಾ ಅಂದ್ರೆ ಕಾಂಗ್ರೆಸ್ದ ಮುಖಂಡರು, ಕಾಂಗ್ರೆಸ್ದ ಇಲ್ಲಿ ತಾಲೂಕಿನ ಅಧ್ಯಕ್ಷರು ಕೂಡ, ಹಾಗೂ ಏನ ಪುರಸಭೆ ಸದಸ್ಯರು ಇರ್ತಾರಲ್ಲ ಆ ಪುರಸಭೆ ಇವೆಲ್ಲ ಬೇರೆ ಬೇರೆ ಅವರು ವೈಯಕ್ತಿಕವಾಗಿ ಅವರು ಒಂದು ಉದ್ಯಮ ಸ್ಥಾನದಲ್ಲಿ ಅಧ್ಯಕ್ಷ ಸ್ಥಾನವನ್ನು ರಾಜಕೀಯ ಒಳಗು ಮತ್ತು ಅದ್ರ ಜೊತೆಗೆ ಏನ್ ನಮ್ದು ಅಸಂಘಟಿತ ಕಾರ್ಮಿಕ ಸಂಘಟನೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ನಾವು ಉದ್ಘಾಟನೆ ಮಾಡಿದೀವಿ. ಆದ ಗೌರವ ಅಧ್ಯಕ್ಷರಾಗಿ ಆಯ್ಕೆಯಾಗಿ ನಮ್ಮ ಜೊತೆಗೆ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಚಿದಾನಂದ ದೊಡ್ಡಮನಿ ಅವ್ರಿಗೆ ಕೂಡ ನಾವು ವೇದಿಕೆ ಮೇಲೆ ಆಹ್ವಾನಿಸ್ತೇವೆ.
ಇನ್ನು ಇದೇನ್ ಇಂತ ದೊಡ್ಡ ದೊಡ್ಡ ನಮಗೆ ಮೆಡಿಕಲ್ ಮೇನ್ ಬೇಕಾಗಿದ್ದ ಮೆಡಿಕಲ್ ಮೆಡಿಕಲ್ ಕಿಟ್ಗಳು ಬಿಡಬೇಕು. ನಮ್ಗೆ ಕಾರ್ಮಿಕರಿಗೆ ಏನ್ ಪೂರಾ ಪೂರಾನು ಮೆಡಿಕಲ್ ಏನೈತ್ಲ ಅದು ಮೆಡಿಕಲ್ ಫ್ರೀ ಆಗ್ಬೇಕಾಗೈತಿ, ಶಾಲಾ ಕಾಲೇಜ್ ಕಾರ್ಮಿಕರ ಫ್ರೀ ಆಗ್ಬೇಕಾಗೈತಿ. ಇಂಥವಕ್ಕೆ ನಾವು ಹೋರಾಡೋಣ. ಆ ಹೋರಾಟಕ್ಕೆ ನಾನು ಕೂಡ ನಿಮ್ ಜೋಡಿ ಸದಾ ಸಿದ್ಧ ಇರ್ತೀನಿ. ಪ್ರಶಾಂತ್ ಅವ್ರಂತ್ರಿ ಈಗ ಆಡಲ್ರಿ ನಿಮ್ಮ ನಿಮ್ ಜೋಡಿ ಅದಾರ, ಅವ್ರ ಜೋಡಿ ನಾವು ಅದೇವಿ. ಈಗ ಏನ್ ಸರ್ಗಳು ಹೇಳಿದ್ರಿ, ಇಂಥ ಕಿಟ್ಗಳು ಬರ್ತಾವ. ಇವು ಸಣ್ಣ ಕಿಟ್ ಇದೇನ್ ನಮ್ಮ ದೊಡ್ಡ ಕಿಟ್ ಅಲ್ಲ. ಅದ್ರ ನಾವು ಮುಂದೆ ನಮಗೆ ಬೇಕಾಗಿದ್ದ ಕಾರ್ಮಿಕರ ಸಲುವಾಗಿ, ಯಾಕಂದ್ರ ಹತ್ತು ಹಲವಾರು ಸಮಸ್ಯೆಗಳು ಕಾರ್ಮಿಕರಿಗೆ ಆಗಾಕತ್ತಾವ. ಆ ಕಾರ್ಮಿಕರ ಸಮಸ್ಯೆಗಳನ್ನ ನಾವು ಗೌರ್ಮೆಂಟ್ ಮುಖಾಂತರ ಈಗೇನ್ ಸಂತೋಷ್ ಲಾಡ್ ಅವ್ರು ಮಾಡಾಕತ್ತಾರ, ಪೇಕ್ ಕಾರ್ಡ್ಗಳನ್ನ ತೆಗೆದು ನಾವು ಒಳ್ಳೆ ಕಾರ್ಡ್ ಅಂದ್ರೆ ಅದೇನು ದುಡ್ಡು ಪೇಕ್ ಇದ್ದಿದ್ದನ್ನ ಒಳ್ಳೆ ಕಾರ್ಮಿಕರಿಗೆ ಬರ್ತದೆ ಅಂತ ಹೇಳಿ ನಾ ಇಷ್ಟು ಹೇಳ ಹೇಳಕ್ ಇಷ್ಟಪಡ್ತೀನಿ. ಇಷ್ಟ ಹೇಳಿ ಎಲ್ಲಾ ಕಾರ್ಮಿಕರಿಗೂ ನಾನು ನಮಸ್ಕಾರ ಹೇಳ್ತೀನಿ. ನಮಸ್ಕಾರ.
ತಿಂಗಳ ಹಿಂದೆ ನಿಮಗೆ ಎಲ್ಲರಿಗೂ ಆರ್ ಪಿ ಎಲ್ ಟ್ರೈನಿಂಗ್ ಆಗಿತ್ತಲ್ಲ, ಅದು ಲೆವೆಲ್ ಒನ್ ಪ್ರೋಗ್ರಾಮ್ ಇತ್ತು. ನಿಮಗೆ ಸೇಫ್ಟಿ ಬಗ್ಗೆ ಟ್ರೈನಿಂಗ್ ಕೊಟ್ಟು ಸೇಫ್ಟಿ ಕಿಟ್ಟು ಮತ್ತು ಪ್ರಮಾಣ ಪತ್ರ ಕೊಡ್ತಾ ಇದ್ದಾರೆ. ಮತ್ತು ಈಗೇನು ಲೆವೆಲ್ ಟು ಮತ್ತು ಲೆವೆಲ್ ತ್ರೀ ಆರ್ಡರ್ ಆಗಿದೆ ಆಲ್ರೆಡಿ. ಐದು ದಿವಸದ ಟ್ರೈನಿಂಗು ಅಥವಾ ಹತ್ತು ದಿನ ಟ್ರೈನಿಂಗು ಅಂತ ಇರುತ್ತೆ ಅದು. ಆವಾಗ ಪರ್ಟಿಕ್ಯುಲರ್ ನೀವೇನು ಮೇಸನ್ ಇದ್ದರೆ ಗೌಡಿ ಸೆಂಟ್ರಿಂಗು ಅವ್ರಿಗೆ ಕರೆದ್ಬಿಟ್ಟು ಆ ಟ್ರೈನಿಂಗ್ ಆದಮೇಲೆ ಅವ್ರದ್ದು ವೇತನನೂ ಕೊಟ್ಟು ಟೂಲ್ ಕಿಟ್ ಬರ್ತದೆ. ನೀವೇನು ಕೆಲಸ ಮಾಡ್ತೀರಾ ಅದ್ರ ಜೊತೆ ಟೂಲ್ ಕಿಟ್ ಬರ್ತದೆ. ಇವಾಗ ನಿಮ್ಗೆ ಆಗಿರೋದು ಸೇಫ್ಟಿ ಕಿಟ್ಟು. ಸೇಫ್ಟಿ ಟ್ರೈನಿಂಗ್ ಆಗಿರೋದ್ರಿಂದ ಸೇಫ್ಟಿ ಕಿಟ್ ಬಂದಿದೆ, ಹೆಲ್ಮೆಟು, ಜಾಕೆಟು. ನೀವು ಯಾವುದೇ ಸೈಟ್ ವರ್ಕಲ್ಲಿ ಸೇಫ್ಟಿ ಇಲ್ಲದೇ ಕೆಲಸ ಮಾಡಬಾರ್ದು ಅಂತೇಳಿ ಗೌರ್ಮೆಂಟ್ ಗೈಡ್ಲೈನ್ಸ್ ಇದೆ. ಹಾಗಾಗಿ ಸೇಫ್ಟಿ ಇಲ್ಲದೇ ಕೆಲಸ ಮಾಡಬೇಡಿ, ಆದಷ್ಟು ಸೇಫ್ಟಿ ಯೂಸ್ ಮಾಡಿ ಅಂತ ಇದಿದೆ, ಗೈಡ್ಲೈನ್ಸ್ ಇದೆ. ಮತ್ತು ನೆಕ್ಸ್ಟು ಆರ್ ಪಿ ಎಲ್ ಮತ್ತೆ ಟೆಂಡರ್ ಆದಾಗ ಸರ್ ಮುಖಾಂತರ ನಾವು ಕರೆಸ್ಬಿಟ್ಟು ಯಾರ್ಯಾರಿಗೆ ಟ್ರೈನಿಂಗ್ ಮಾಡಬೇಕು, ಯಾರ್ಯಾರ್ದು ಅಂತೇಳಿ ಸೆಲೆಕ್ಟ್ ಸೆಲೆಕ್ಟ್ ಮಾಡಿ ಆಮೇಲೆ ನಾವು ಕಾಲ್ ಫಾರ್ ಮಾಡ್ತೀವಿ. ನೀವು ಈಗ ಲೆವೆಲ್ ಒನ್ನಲ್ಲಿ ಯಾರು ಟ್ರೈನಿಂಗಿಗೆ ಬಂದಿದ್ರಲ್ಲ ಅವ್ರನ್ನೂ ಕರಿಬೋದು, ಏನು ತೊಂದರೆ ಇಲ್ಲ. ಯಾ ಅವಾಗ ಸೆಲೆಕ್ಷನ್ ಆದಮೇಲೆ ಡಿಪಾರ್ಟ್ಮೆಂಟ್ ಥ್ರೂ ಇಂದ ನಿಮಗೆಲ್ಲ ಕಾಲ್ ಬರ್ತದೆ. ಅವಾಗ ಬಂದು ಎಲ್ಲಿ ಅಂತ ಹೇಳಿ ಟ್ರೈನಿಂಗ್ ಅಟೆಂಡ್ ಆಗಿ. ಆಮೇಲೆ ನಿಮ್ಮ ಅಕೌಂಟಿಗೆ, ಎಲ್ಲರ ಅಕೌಂಟಿಗೂ ನಿಮ್ಮದು ವೇಜ್ ಲಾಸ್ ಒಂದಿನದ್ದೇನು ನೀವು ಟ್ರೈನಿಂಗ್ ಅಟೆಂಡ್ ಆಗಿದ್ರಲ್ಲ ಅವತ್ತೊಂದು ವೇಜ್ ಲಾಸು ನಿಮ್ಮ ಅಕೌಂಟಿಗೆ ಕ್ರೆಡಿಟ್ ಆಗಿದೆ. ಡೀಟೇಲ್ಸು ನಾನು ಆಲ್ರೆಡಿ ಕೊಟ್ಟಿದ್ದೇನೆ ಅವರಿಗೆ, ಯಾರ್ಯಾರಿಗೆ ಆಗಿದೆ ಅಂದ್ಬಿಟ್ಟು. ಅದಾದಮೇಲೆ ಸ ಕಿಟ್ಟು ಮತ್ತು ಸರ್ಟಿಫಿಕೇಟ್ನ ಇವತ್ತು ಕೊಡ್ತಾ ಇದ್ದಾರೆ ಎಲ್ಲ. ಯಾರು ಮಿಸ್ ಮಾಡ್ಕೊಂಡಿದ್ದೀರಿ, ಇನ್ನೊಂದು ದಿನ ಡಿಪಾರ್ಟ್ಮೆಂಟ್ ಅವರು, ಎ ಎಲ್ ಸಿ ಅವರು ಅಥವಾ ಎಲ್ಲೋಗಳು, ಎಲ್ ಐ ಮತ್ತು ಡಿಪಾರ್ಟ್ಮೆಂಟ್ ಅವರು ಪ್ರೋಗ್ರಾಮ್ ಇರ್ತದೆ ಇನ್ನೊಂದು ದಿನ. ಯಾರು ಮಿಸ್ ಆದವ್ರು ಇದ್ದರೆ ಅವತ್ತು ಆ ದಿನ ಕರೀತಾರೆ, ಆ ದಿನ ಕೊಡ್ತಾರೆ. ಮತ್ತೆ ನಾಳೆ ಬಂದ್ಬಿಟ್ಟು ಕಿಟ್ ಕೊಡಿ, ನಾಡ್ದು ಬಂದ್ಬಿಟ್ಟು ಕಿಟ್ ಕೊಡಿ, ಅದು ಮಾಡಬೇಡಿ. ಅವ್ರು ಯಾವಾಗ ಅಂತೇಳಿ ಒಂದು ಡೇಟ್ ಫಿಕ್ಸ್ ಮಾಡಿ ಕರೀತಾರೆ, ಆ ದಿನ ಎಲ್ಲರಿಗೂ ಅಮೌಂಟ್ ಮು ಇದು ಮುಟ್ತದೆ. ಯಾರ್ದಾರು ಅಕೌಂಟಿಗೆ ಕ್ರೆಡಿಟ್ ಆಗಿಲ್ಲ ಅಂದರೆ ಒಂದು ವಾರ ಬಿಟ್ಬಿಟ್ಟು ಇವರ ಆಫೀಸಿಗೆ ಎಲ್ಲರೂ ಆಗಿರೋದು ಹಿಸ್ಟ್ರಿ ಕೊಟ್ಟಿದ್ದೇನೆ ಅವರಿಗೆ ಆಲ್ರೆಡಿ. ಹ್ಞೂ ಎಲ್ಲರಿಗೂ ನಮಸ್ಕಾರ. ಸರ್ ಮಾತಾಡಿ.